ಏ ರಂಗೇಗೌಡ, ಈ ರೈತನ ರಾಜ್ಯದಲ್ಲಿ ನೀನೇ ಮಹಾರಾಜನೆಂದು ಅಟ್ಟಹಾಸದಿಂದ ಮೆರೆಯುವ ನಿನ್ನಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿ ತುಳಿಯಬೇಕೆಂಬ ಆಸೆ ನಿನ್ನಲ್ಲಿದ್ದರೆ ಅದನ್ನೆಲ್ಲ ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಹಾದಾಸೆ. ಅದೇ ಸೇಡಿಗಾಗಿ ಇಂದು ನಿನ್ನ ಮನೆಯಲ್ಲಿ 20 ಲಕ್ಷ ಹಣವನ್ನು ಲೂಟಿ ಮಾಡಿಕೊಂಡು ದುಬೈಗೆ ಹೊರಟಿರುವೆ.
ಬರ್ರಿ ಸಾವ್ಕಾರ, ಇದ ನನ್ನ ಮಗ ನೋಡ್ರಿ ಯಪ್ಪ, ನಿಮ್ ಮನ್ಯಾಗ 20 ಲಕ್ಷ ರೂಪಾಯಿ ಕಳುವು ಮಾಡಿದವ.
ಏ ರೌಡಿ ರಾಜ, ನನ್ನ ಹಣವನ್ನು ದೋಚಿಕೊಂಡು ಎಲ್ಲಿಗೆ ಹೊರಟಿರುವೆ ಮಗನೇ?
ಎಲ್ಲಿಗೆ? ನಿನ್ನ 20 ಲಕ್ಷ ಹಣವನ್ನು ಲೂಟಿ ಮಾಡಿಕೊಂಡು ದುಬೈಗೆ ಹೊರಟಿರುವೆ.
ದುಬೈಗೆ? ಲೇ ರೌಡಿ ರಾಜ, ನನ್ನ 20 ಲಕ್ಷ ಹಣವನ್ನು ಲೂಟಿ ಮಾಡಿಕೊಂಡು ನೀನು ದುಬೈಗೆ ಹೋಗುವುದಕ್ಕೆ ಇದೇನು ನಿಮ್ಮಪ್ಪ ಗಳಿಸಿದ ಹಣವಲ್ಲ, ನನ್ನ ಸ್ವಂತ ಹಣ.
ಇದೇ ಹಣಕ್ಕಾಗಿ ಎಷ್ಟೋ ಬಡವರ ಹೆಣಗಳ ರಾಶಿ ಮಾಡಿದ್ದಲ್ಲದೆ ನನಗೆ ಮೋಸ ಮಾಡಿ ಗಳಿಸಿದ ಹಣ ಇದು.
ಲೇ ತಿರುಬಾಕಿ ನನ್ನ ಮಗನೇ, ಹೊಟ್ಟೆಯ ಪಾಡಿಗಾಗಿ ಮೈ ಮೇಲೆ ಬಟ್ಟೆ ಇಲ್ಲದೆ ಕೈಯಲ್ಲಿ ತಟ್ಟೆ ಹಿಡಿದು ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿರುವ ನಿನ್ನಂತ ಬಿಡಾಡಿ ನಾಯಿಯನ್ನು ತಂದು ನನ್ನ ಮನೆಯಲ್ಲಿ ಅನ್ನ ಹಾಕಿ ಬೆಳೆಸಿದ್ದೇ ನನ್ನದು ದೊಡ್ಡ ತಪ್ಪಾಯಿತು. ನಾನೇನು ನಿನಗೆ ಅನ್ಯಾಯ ಮಾಡಿರುವ ಮಗನೇ ಭಗಳು. ಏ
ಸಾಹುಕಾರ, ಇದೇ ಎಷ್ಟೋ ವರ್ಷಗಳ ಹಿಂದೆ ಆ ಹೆತ್ತದ ರಣವಿಕ್ರಮನ ಹೆತ್ತ ತಂದೆ ತಾಯಿಯನ್ನು ಕೊಂದು ಹಾಕಿದ ಲಾಭ ನನಗೆ ದೊರಕಲಿಲ್ಲ ಮಗನೇ.
ಯಾಕೆ ಸುಳ್ಳು ಐತೆಪ್ಪ ರೌಡಿ ರಾಜ? ಆ ಡೀಲ್ಗೆ 10 ಲಕ್ಷ ಹಣ ನಮ್ಮ ಗೌಡ್ರು ನಿನ್ನ ಕೈಯಾಗ ಕೊಟ್ಟಿದ್ರಲ್ಲಪ್ಪ.
ಕೊಟ್ಟಿದ್ದು ನಿಜ ತಿರ್ಸೆಟ್ಟಿ, ಕೊಟ್ಟಿದ್ದು ನಿಜ. ಆದರೆ ಈ ನಿನ್ನ ಸೊಕ್ಕಿನ ಗೌಡ ನನ್ನ 10 ಲಕ್ಷ ಹಣವನ್ನು ಲಪ್ಟಾಯಿಸಿಕೊಂಡು ಮೆರೆಯುತ್ತಿದ್ದಾನೆ. ಅವನ ಫ್ಯಾಕ್ಟರಿಯಲ್ಲಿ ಪಾರ್ಟ್ನರ್ಶಿಪ್ ಕೊಡುತ್ತೇನೆಂದು ನನಗೆ ಅಪನಂಬಿಕೆ ಮೂಡಿಸಿ ಇವನು ಅದೇ ನನ್ನ 10 ಲಕ್ಷ ಹಣವನ್ನು ಲಪಟಾಯಿಸಿಕೊಂಡು ಮೆರೆಯುತ್ತಿದ್ದಾನೆ ಈ ನಿನ್ನ ಸೊಕ್ಕಿನ ಸಾಹುಕಾರ. ಅದೇ ಸೇಡಿಗಾಗಿ ಇನ್ನು ಇವನ ಮನೆಯಲ್ಲಿ 20 ಲಕ್ಷ ಹಣವನ್ನು ಲೂಟಿ ಮಾಡಿಕೊಂಡು ದುಬೈಗೆ ಹೊರಟಿರುವೆ.
ಲೇ ರೌಡಿ ರಾಜ, ನನ್ನ 20 ಲಕ್ಷ ಹಣವನ್ನು ಲೂಟಿ ಮಾಡಿಕೊಂಡು ನೀನು ದುಬೈಗೆ ಹೋಗುವುದಕ್ಕಿಂತ ಮುಂಚೆ ನಿನ್ನನ್ನು ಕಳಿಸಿ ಬಿಡುವ ಮಗನ ಯಮನ ದರ್ಶನಕ್ಕೆ. ಲೇ ತಿರ್ಸಟ್ಟಿ ಮಾರಿಗುಡಿ, ಬೇಗನೆ ಬಂದೂಕಲ್ಲನ್ನು ತೆಗೆದುಕೊಂಡು ಬನ್ನಿ,
ಏಯಪ್ಪ,
ಈ ನಾಯಿಯನ್ನು ಸುಟ್ಟು ಬಿಡೋಣ.
ಲೇ ಬಂಡ ಸಾಹುಕಾರ, ನಿನ್ನ ಬಂದೂಕಿಗೆ ಹೆದರಿ ಹಿಂದಕ್ಕೆ ಸರಿಯುವ ಗಂಡು ನಾನಲ್ಲ ಮಗನೇ. ನಿನ್ನಲ್ಲಿ ಧೈರ್ಯ ಇದ್ದಿದ್ದೆ ಆದರೆ ನಿಲ್ಲೋ ನನ್ನೊಟ್ಟಿಗೆ ಯುದ್ಧಕ್ಕೆ. ಲೇ ಮಾರಿಗುಡಿ, ಒಳಗಡೆ ಇದ್ದ ಪಿಸ್ತೂಲನ್ನು ತೆಗೆದುಕೊಂಡು ಬಾ.
ಸರದು ನಿಲ್ತೀನಿ ನಾ ಹಿಂದಕ್ಕ.
ಸೌಕರ್ಯ ಸೌಕರ್ಯ, ನಿಮ್ ಪಿಸ್ತೂಲ ಯಾರು ಹೊಡಿಬೇಕಂತ ಮಾಡೀರಿ?
ಬೇರೆ ಯಾರು ಅಲ್ಲ ಮಾರಿಗುಡಿ, ಇವನೇ ನನ್ನ ಕಡು ವೈರಿ.
ಏ ರೌಡಿ ರಾಜ, ನಿನ್ನಲ್ಲಿ ಧೈರ್ಯವಿದ್ದರೆ ಹಾರಿಸು ಮಗನ ನಿನ್ನ ಗುಂಡನ್ನು.
ಏ ಬಂಡಗೌಡ,
ನನ್ನಲ್ಲಿ ಧೈರ್ಯವಿದ್ದರೆ ನಾನು ಹಾರಿಸುವೆ ನಿನಗೆ ಗುಂಡನ.
ಏನಾಗಿದೆ ಇದಕ್ಕೆ? ಲೇ ಮಾರಿಗುಡಿ, ಇದರಲ್ಲಿದ್ದ ಬುಲೆಟ್ ಅನ್ನು ಯಾರು ತೆಗೆದಿದ್ದಾರೆ ಮಗನೇ?
ಸೌಕರ್ಯ, ನಾನೇ ತಂದೇನ್ರಿ ಸೌಕರ್ಯ.
ಏ ತಿರ್ಸಟ್ಟಿ, ಇದರಲ್ಲಿದ್ದ ಗುಂಡನ್ನು ಯಾರು ತೆಗೆದಿದ್ದಾರೆ ಮಗನ?
ಅಪ್ಪಾರ ಗಣ್ಯಾನ, ನೀವು ಹೊಡೆದಾಡಿ ಸತ್ರ ನಮ್ಮ ಗತಿಗೆ ಏನಾಗ್ಬೇಕ್ರಿ ಅಪ್ಪ? ಅದಕ್ಕ ಬಂದಕ್ ನಾನು ಉಂಡ ನಾನಾ ತೆಗ್ದೀನಿ ರೀ ಅಪ್ಪ, ನಾನಾ ತೆಗ್ದೀನಿ.
ನೋಡು ರಾಜ, ನಾವಿಬ್ಬರು ಹೊಡೆದಾಡಿ ಸತ್ತರೆ ಏನು ಪ್ರಯೋಜನವಿಲ್ಲ. ಮೊದಲು ಆ ಗಜೇಂದ್ರ ಹಾಗೂ ರಣವಿಕ್ರಮನ ಕಥೆಯನ್ನು ಮುಗಿಸಿ ಆ ನಂತರ ನನ್ನ ತಂಗಿಯನ್ನು ಕರೆತಂದು ನನ್ನ ತಂಗಿಯ ಆಸ್ತಿಯನ್ನು ನಮ್ಮಿಬ್ಬರ ವಶಕ್ಕೆ ಮಾಡಿಕೊಳ್ಳೋಣ. ಏನಂತೀಯ?
ಈ ಮಾತು ಸತ್ಯ ತಾನೆ?
ಸತ್ಯ ರಾಜ, ಸತ್ಯ. ಆ ದೇವರಾಣಿಗೂ ಸತ್ಯ.
ಹಾ, ನಡೆ ಹಾಗಾದ್ರೆ. ಮೊದಲು ಆ ರಣವಿಕ್ರಮ ಗಜೇಂದ್ರನ ಕಥೆಯನ್ನು ಮುಗಿಸಿ ಈ ರೈತನ ರಾಜ್ಯದಲ್ಲಿ ಈ ರೌಡಿಗಳ ದರ್ಬಾರ್ ಏನೆಂದು ಈ ಸಮಾಜಕ್ಕೆ ತೋರಿಸೋಣ.
ಏ ನನ್ನ ಮಕ್ಕಳ, ನಿಮ್ಮಂತ ನೀತಿಗೆಟ್ಟ ನಾಲ್ಕರಿಂದ ಸಾಯಲು ನಾವೇನು ಗತಿಗಳಲ್ಲ. ನಿಮ್ಮಂತ ಬಂಡ ಶ್ರೀಮಂತರ ಹೊಣ್ಣ ಹಾರಿಸಲು ಬಂದ ಹೊಣ್ಣ ಹುಲಿಗಳು ನಾವು.
ಒಳ್ಳೆ ಹುಲಿ. ಲೇ ಗಜೇಂದ್ರ, ಹುಲಿಯೆಂದು ಹುಚ್ಚರಂತೆ ಎಚ್ಚರ ತಪ್ಪಿ ಮಾತನಾಡಿದರೆ ನಿನ್ನನ್ನು ಇದೇ ಮಣ್ಣಿನಲ್ಲಿ ಮಲಗಿಸಿ ಬಿಟ್ಟರೆ ಮಗನೇ, ಈ ನಿನ್ನ ಹುಚ್ಚಾದ ದೇಹವನ್ನು ಕತ್ತರಿಸಿ ಹಾಕಬಲ್ಲ ಈ ರೌಡಿ ರಾಜ.
ಆಡು ಹಿಂಡುಗಳ ದನಗಳ ಹಾಲು ಕುಡಿದ ಗಂಡಿದೆ ದೇಹದು ನಿಮ್ಮಂತ ರೌಡಿಗೆ ಬೆಚ್ಚಿ ಬೀಳುವ ಜಡ ದೇಹ ನನ್ನದಲ್ಲ.
ಲೇ ವಿಕ್ರಮ, ಕೊಚ್ಚಿ ಹಾಕುತ್ತೇನೆಂದು ಮುಂದೆ ಬಂದರೆ ಹಾರಾಡಬೇಡ ಮಗನೇ. ಹಾರಾಡಿದರೆ ಹಾರಿ ಹೋಗುವುದು ನಿಮ್ಮಿಬ್ಬರ ಪ್ರಾಣ ಪಕ್ಷಿ ನನ್ನ ಕೈಯಲ್ಲಿ.
ಏ ಮಗನ ಗೌಡ, ಪ್ರಾಣಕ್ಕೆ ಹೆದರಿ ಹೋಗುವ ಹೇಡಿಗಳು ನಾವಲ್ಲ. ನೀವು ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ್ದೆ ಆದರೆ ನಡಿ ಹೋಗಲಿ ಮಕ್ಕಳ, ನಮ್ಮಿಬ್ಬರ ನಡುವೆ ಮಹಾಯುದ್ಧ.
ಅದು ನಮ್ಮಂತ ಶ್ರೀಮಂತರ ಒಟ್ಟಿಗೆ ಮಹಾಯುದ್ಧ. ನಿಮ್ಮಂತ ಬಡ ಭಿಕಾರಿಗಳು ನಮ್ಮಂತ ಶ್ರೀಮಂತರೊಟ್ಟಿಗೆ ಯುದ್ಧಕ್ಕೆ ನಿಲ್ಲಬೇಕಾದರೆ, ನಿಮ್ಮ ತಾಯಿಯ ರಕ್ತಕ್ಕೆ ನೀವು ಹುಟ್ಟಿದವರಾದರೆ ನಿಲ್ಲೋ ನಮ್ಮಂತ ಈ ಶ್ರೀಮಂತರ ಯುದ್ಧಕ್ಕೆ.
ಏ ಸಾಕಾರ, ಈ ಮಹಾಯುದ್ಧದಾಗ ನಿಮ್ಮಿಬ್ಬರನ್ನು ವಾದ ಕರೆಯೋದಂತೂ ಗ್ಯಾರಂಟಿ.
ಏ ಶೆಟ್ಟಿ!
ಯಾಕಂದ್ರೆ ನೀವು ಮಾಡಿದ ಹಂಗ ಕೆಲಸ ಭಾಳ ಐತ್ರಿ ಯಪ್ಪ, ಭಾಳ ಐತಿ.
ಎಂತ ಕೆಟ್ಟ ಶ್ರೀಮಂತರನ್ನು ಸುಟ್ಟು ಹಾಕಿಬಿಡಿ ಈ ರೈತನ ರಾಜ್ಯದಲ್ಲಿ.
ಏ ಹೋಗಿ ನನ್ನ ಮಕ್ಕಳ್ರಿಯ, ಉಂಡ ಮನೆಗೆ ಕನ್ನ ಹಾಕುವ ಹುಚ್ಚು ಸೂಳೆ ಮಕ್ಕಳ, ಇಲ್ಲಿವರೆಗೂ ನಮ್ಮಂತೆ ಮಾತನಾಡಿ ಈಗ ಅವರ ಪರವಾಗಿ ಮಾತನಾಡುತ್ತಿರುವರಲ್ಲೇ ಹುಚ್ಚು ಸೂಳೆ ಮಕ್ಕಳ.
ಏ ಗೌಡ, ನೀ ಕುಟ್ಟು ಬ್ಯಾಡ್ಲಿ ಒಣ ತೌಡ, ಇನ್ನ 10 ನಿಮಿಷನ್ಯಾಗ ನೀ ಹೊಕ್ಕಿಯಪ್ಪ ದೌಡ. ಯಾಕಂದ್ರೆ ನೀ ಮಾಡಿದ ಕೆಲಸ ಒಂದ ಎರಡ. ಎಲ್ಲಾರ್ದು ಮನಿ ಮುರಿದು ಮಠ ಮಾಡಿದಿ, ರಂಡು ಮುಂಡೇರ್ದು ತಿಂದು ಎಲ್ಲ ನೀರು ಕುಡ್ದಿದಿ. ಒಂದು ಮನಿ ಇದ್ದಲ್ಲ ಎರಡು ಮನಿ ಮಾಡಿ ಅಂದ ಮೇಲೆ ನಿನ್ನ ಘಾಟ ಹಾರದ ಖಂಡಿತ.
ಏ ಮಗನ ತಿರುಸತ್ತಿ, ಏ ತಿರುಗೋಗಿ ನನ್ನ ಮಕ್ಕಳ, ಅನ್ನ ತಿಂದ ಮನೆಗೆ ಕೇಳು ಬಗೆಯ ಸೂಳ ಮಕ್ಕಳ.
ಅನ್ನ ಅಷ್ಟ ತಿಂದಲ್ಲ ರೀ, ನಿಮ್ಮ ಮನ್ಯಾಗ ಇಡ್ಲಿನೂ ತಿಂದೀವಿ.
ಏ ಮಗನ, ಮುಗೀತು ನಿಮ್ಮೆಲ್ಲರ ಆಯಸ್ಸ.
ಯಾಕೆ ತೋರಿಸ್ತಿಲ್ಲ ನಿನಗನ್ನ? ಅದ್ರಾಗ ಏನೈತೆ ಮಣ್ಣ? ಇನ್ನ ಹಾರಿ ಒಕ್ಕೈತಿ ನಿನ್ನ ಗೋಡ. ಏ ಅಲ್ಕ ನನ್ನ ಮಗನೇ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿ ನನ್ನ ಮನೆಯನ್ನೇ ಮಸಣ ಮಾಡಿ ನೀನಿಂದು ಬದುಕಿರಬಾರ್ದ ಮಗನೇ. ನೆನೆಸಿಕೋ ನನ್ನ ಹೆತ್ತ ತಾಯಿಯನ್ನ.
ಬೇಡ ರಣ ವಿಕ್ರಮ, ನಿನ್ನ ತಂದೆ ತಾಯಿಯನ್ನು ನಾನು ಕೊಂದದಲ್ಲ, ಆ ನಂಜೇಗೌಡ ಕೊಂದದು.
ಏ ಕಚಡ ನನ್ನ ಮಕ್ಕಳ, ನೀವಿನ್ನು ಬದುಕಿರಲೇ ಬಾರದು.
ಲೇ ಗೌಡ, ಆ ಬಂದೂಕ್ನಾಗ ಇಲ್ಲ ಗುಂಡು, ಯಾಕೆ ತೋರಿಸ್ತೀಯ ಮಂಡ ಹಳೆ ಮಂಡ? ಇನ್ನ ನಿನ್ ರುಂಡ ಹಾರ್ತೈತಿ ಹಾರ್ತೈತಿ ನಿನ್ ರುಂಡ.
ಲೇ ಮಗನ ಗೌಡ, ನನ್ನ ಅನ್ಯಾಯವಾಗಿ ನನ್ನ ಹೆಂಡತಿಯನ್ನು ನನ್ನಿಂದ ದೂರ ಮಾಡಿದೆ. ಅದು ಅಲ್ಲದೆ ನನ್ನ ಮನೆತನವನ್ನೇ ಸರ್ವನಾಶ ಮಾಡಿದೆ. ಇನ್ನು ಮೇಲೆ ನೀನಿನ್ನು ಜೀವಂತವಾಗಿ ಬದುಕಬಾರದು ಗೌಡ, ನೀನಿನ್ನು ಜೀವಂತವಾಗಿ ಬದುಕಲೇಬಾರದು. ನೆನೆಸಿಕೊ ಮಗನ, ಆ ನಿನ್ನ ಹಳೆ ಮಲ್ಲ.
ನಮ್ಮಿಂದ ಬಹಳ ತಪ್ಪಾಗೈತ್ರಿ ಅಪ್ಪ, ದಯವಿಟ್ಟು ಕ್ಷಮಿಸಿ ಬಿಡಿ ನಮ್ಮನ್ನು.
ಸೂರ್ ಅಂದ್ರೆ ನೀವ ರೀ ಅಪ್ಪ. ಆ ಶ್ರೀಮಂತರ ಸವಾಸ ಮಾಡಿ ಬ್ಯಾಳ ಬ್ಯಾಳ ತನಕ ಉಪವಾಸ ಮಾಡ್ದಂಗ ಆಯ್ತ್ರಿ ಅಪ್ಪ ನಮ್ಮ ಜೀವನ. ಇನ್ಮೇಲೆ ನಾವು ಮನುಷ್ಯರಾಗಿ ಬಾಳ್ತೀವ್ರಿ ಅಪ್ಪ, ಕ್ಷಮಿಸ್ಬಿಡ್ರಿ ನಮ್ಮನ್ನ, ಕ್ಷಮಿಸ್ಬಿಡ್ರಿ.
ಆಯ್ತು ಶೆಟ್ಟಿ, ನಿನ್ನ ತಪ್ಪು ನಿನಗೆ ಅರಿವಾಯ್ತಲ್ಲ, ಅಷ್ಟೇ ಸಾಕು.
ಅಲ್ಲ ರೀ ಅಪ್ಪ, ಅಂತ ಇಂಥ ಶೂರ ಅಲ್ಲ ನೀವು. ಈ ರೈತನ ರಾಜ್ಯದಲ್ಲಿ ನಾವೇ ರೌಡಿಗಳೆಂಬ ಮೆರೆಯುವ ಆ ಬಂಡ ಶ್ರೀಮಂತರ ರುಂಡ ಹಾರಿಸಿದ ಪುಂಡ ಹುಲಿಗಳು ನೀವು.
ಹೌದ್ರಿ ಅಪ್ಪ, ಆ ಗುಂಡಗಳ ರುಂಡ ಹರಿಸಿದ ಪುಂಡು ಹುಲಿ ಅಂದ್ರ ನೀವ ರೀ ಅಪ್ಪ, ನೀವ. ಆತ್ರಿ ಅಪ್ಪ ದನ್ಯಾರ, ನಾವಿನ್ನು ಹೋಗಿ ಬರ್ತೀವ್ರಿ.
ಆಯ್ತು ಶೆಟ್ಟಿ, ಮಾರಿಬಿಡಿ, ಹೋಗಿ ಬನ್ನಿ.
ಬಾಲೇ ಮಾರಿಗುಡಿ ಹೋಗ್ ಬಾ.
ನಡಿಲೇ ಶೆಟ್ಟಿ, ಹೋಗೋಣ.
ವಿಕ್ರಮ, ಅನ್ಯಾಯವಾಗಿ ನಮ್ಮ ಅಣ್ಣನನ್ನು ಅರ್ಥ ಮಾಡಿಕೊಳ್ಳದೆ ಮನೆಯಿಂದ ಹೊರನೂಕಿದ ಪಾಪಿ ನಾನು. ಈಗ ನನ್ನ ಅಣ್ಣ ಕುಮಾರ ಎಲ್ಲಿರುವರು ಏನು? ಅವರನ್ನು ಹುಡುಕಿಕೊಂಡು ಬರೋಣ ನಡೆ ಕುಮಾರ, ನಡೆ.
ಅವರನ್ನು ಹುಡುಕುವ ಆಕ್ಷತೆ ಇಲ್ಲ ಗಜೇಂದ್ರ. ಅವರು ನನ್ನ ಕಾರಿನ ಗುಡಿಸಲಿನಲ್ಲಿದ್ದಾರೆ. ನೀನು ಮನೆ ಕಡೆ ನಡಿ, ಅವರನ್ನು ಕರೆದುಕೊಂಡು ಬರುತ್ತೇನೆ.
ಆಯ್ತಪ್ಪ ವಿಕ್ರಮ್, ಬೇಗನೆ ಹುಡುಕಿಕೊಂಡು ಬಾ.
ಕಲಾಭಿಮಾನಿಗಳಲ್ಲಿ ಸವಿನಯ ಪ್ರಾರ್ಥನೆ. ಕೇವಲ ಒಂದು ಪ್ರವೇಶ ನಾಟಕ ಇರುವುದರಿಂದ ಈ ನಾಟಕದ ಸಹಾಯಾರ್ಥವಾಗಿ ತಮ್ಮ ಒಂದು.